ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸಾಬ್ರ.
ಹಲೋ.
ಹಾಂ, ಹೇಳ್ರಲ್ಲ.
ಸರ್, ಇದು ದೋಸ್ತ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಅದ ಕಂಟೈನರ್ ಅಷ್ಟ ಕೊಡೋದೈತ್ರಿ ಹಿಂದಿನ ಗಾಡಿದ್ರಿ.
ಕಂಟೈನರ್ ಅಷ್ಟನ್ನ ಸೇಲ್ಗಿರೋದು?
ಕಂಟೈನರ್ ಅಷ್ಟ ಕೊಡೋದ್ರಿ. ಅದ 8 ತಿಂಗಳ ಕಂಟೈನರ್ ಐತ್ರಿ.
ಗಾಡಿ ಏನು ಕೊಡಲ್ಲ?
ಗಾಡಿ ಕೊಡಂಗಿಲ್ರಿ. ಪ್ಯಾಕೆಟ್ ಹಾಲಿಗಿತ್ರಿ.
ಹ್ಮ್
ಆ ಪ್ಯಾಕೆಟ್ ಹಾಲ್ದ ನಾವ್ ತೆಗಿಬೇಕಂತ ಅನ್ನಾಕತ್ತೀವ್ರಿ ಹಾಲಿನ ಗಾಡಿ.
ಹ್ಮ್ ಹ್ಮ್ ಹ್ಮ್
ಅದ ಓಪನ್ ಬಾಡಿ ಮಾಡ್ಬೇಕಂತ ಕಂಟೈನರ್ ಅಷ್ಟ ಕೊಡ್ಬೇಕಂತ ಕೊಡ್ಬೇಕು ಕಂಟೈನರ್ ಕೊಡ್ಬೇಕ ಅನ್ನತ್ತೀವ್ರಿ. ಕಂಟೈನರ್ ಅಷ್ಟ ರೀ.
ಇದು ಬಡ ದೋಸ್ತ?
ಹಾ ರೀ, ಬಡಾ ದೋಸ್ತಿ.
ಬಡ ದೋಸ್ತ ಬೇರೆ ಯಾವ ಗಾಡಿ ಹಾಕಕ್ಕಾಗಲ್ಲ ಇದು?
ಇಲ್ಲ, ಅಶೋಕ ಲೈನ್ ಬಡಾ ದೋಸ್ತಿ ನಡೀತ್ರಿ ಎಲ್ಲ ಐಫೋರ್ ರೀ.
ಹ್ಮ್ ಹ್ಮ್ ಹ್ಮ್
ಹಾ, ಅದಕ್ ನಡೀತ್ರಿ. ಇದು ಬೊಲೆರೋಗ ನಡೆಯಂಗಿಲ್ರಿ.
ಹ್ಮ್ ಅದು
ಹಾ, ಅದ 11 ಫೀಟ್ ಐತ್ರಿ ಉದ್ದ ಅದ.
ಅದು ಎಸಿನ ಯಾವ್ದೋ ಗಾಡಿ ಇದು?
ಏ, ಎಸಿ ಇಲ್ರಿ.
ಎಸಿ ಇಲ್ಲ?
ಪಫ್ ಕಂಟೈನರ್ ಐತ್ರಿ.
ಕಪ್ ಕಂಟೈನರ್.
ಹಾ ರೀ.
ಎಷ್ಟು ಹಾಕ್ಬೋದು ಸ್ಟೋರೇಜ್ ಅದು ಕಂಟೈನರ್ಗೆ?
ಸ್ಟೋರೇಜ್ ಅಂದ್ರ ರೀ?
ಎಷ್ಟು ಲೋಡ್ ಹಾಕ್ಬೋದು?
ಹ್ಞೂ ರೀ.
ಲೋಡ್ ಎಷ್ಟು?
ಇದ ನಾವ್ 2 ಟನ್ ಹಾಕಿವ್ರ ತಗೋ ಈಗ.
2 ಟನ್ ಹಾಕ್ಬೋದಾ?
ಹಾ, 2 ಟನ್ ಹಾಕಿವ್ರಿ.
ಎಲ್ಲೈತೆ ಇದು ಲೊಕೇಶನ್ ಕಂಟೈನರ್?
ನಮ್ದು ಹುಕ್ಕೇರಿ ರೀ. ಹುಕ್ಕೇರಿ ತಾಲೂಕ. ಹುಕ್ಕೇರಿಂದ ಒಂದ್ 5 ಕಿಲೋಮೀಟರ್ ಆಕೈತಿ ಹಳ್ಳಿ ರಕ್ಷೆ ಅಂತ.
ಇದು ಎಲ್ಲಿಂದ ಬಂದಿರೋದ ಅಥವಾ ನೀವು ಹಾಕ್ಸಿರೋದ?
ಏನ್ರಿ, ನಾವ್ ಮಾಡ್ಸಿದ್ರಿ ಅದ 1,85,000 ರೂಪಾಯಿ ಕೊಟ್ಟು ಮಾಡ್ಸಿದ್ದು ಅದ.
ಹಾ ಹಾ
ಅದ ಹಾಲಿಗೆ ಡ್ರೈವರ್ಗಳ ಸಮಸ್ಯೆ ಆಗನ ಅದನ್ನ ಕಂಟೈನರ್ ಕೊಡ್ಬೇಕಂತ ಪ್ಲಾನ್ ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್
ಕಂಟೈನರ್ ಕೊಟ್ಟ ಓಪನ್ ಮಾಡಿ ಮಾಡ್ಬೇಕನ್ನಕತ್ತೀವ್ರಿ.
ಎಷ್ಟು ಹೇಳ್ತೀರಾ ರೇಟ್ ಇವಾಗ?
ಈಗ 1.50 ಆದ್ರ ಕೊಡ್ಬೇಕನ್ನಕತ್ತೀವ್ರಿ.
1.50?
ಹಾ, 1,50,000 ರೂಪಾಯಿ ರೀ.
ಇದು ಫೈನಲ್ ಹೇಳ್ತಿರೋದು?
ಹೊಸಾದ್ ಮಾಡ ಏ, ಒಂದ್ 10,000 ರೂಪಾಯಿ ಅಥವಾ ಕಡಿಮೆ ಮಾಡಕ್ ಬರ್ತೈತ್ರಿ.
ಈಗ ಹೇಳ್ತಿರೋದು ಎಷ್ಟು? ಒಂದು 1.50 ಹೇಳ್ತಾ ಇದ್ದೀರಾ, ಒಂದು 10,000 ಹೆಚ್ಚು ಮಾಡ್ತೀರಾ?
1.50 ರೀ. ಹಾ ರೀ. ಕಡಿಮೆ ಮಾಡ್ತೀವ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಯಾಕಂದ್ರ ರೀ ಅದ ನಮ್ಗ ಹಾಲಿಗಿತ್ತು, ಡ್ರೈವರ್ಗಳ ಸಮಸ್ಯೆಯಿಂದ ಅದನ್ನ ಓಪನ್ ಮಾಡ್ಬೇಕಂತ ಅನ್ನಕತ್ತೀವ್ರಿ.